ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ಇವತ್ತು ತುಂಬ ಚೆನ್ನಾಗಿರ್ತಕ್ಕಂತಹ ಹೆಣ್ಮಕ್ಳು ಇಷ್ಟಪಡುವಂತಹ ಒಂದು ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ಅದು ರಂಗೋಲಿಗಳು. ಈಗ ದಸರಾನು ಬರ್ತಾ ಇದೆ. ತುಂಬ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹೆಣ್ಮಕ್ಳು ಬಿಡಿಸಿ ಹೇಗೆ ಪ್ರೈಸ್ಗಳೆಲ್ಲ ತೊಗೊಂಡ್ರು ಅನ್ನೋದನ್ನು ವಿವರವಾಗಿ ನಿಮಗೆ ತೋರಿಸ್ತೇನೆ. ಇದು ಪ್ರಧಾನಮಂತ್ರಿ ಮೋದಿಜಿಯವರ ಹುಟ್ಟುಹಬ್ಬದ ಸಂದರ್ಭವನ್ನು ನೆನೆಸ್ಕೊಳ್ತಾ ಬಿಜೆಪಿ ಮಹಿಳಾ ಮೋರ್ಚಾ ಕಡೆಯಿಂದ ಒಂದು ಸುಂದರವಾದ ರಂಗೋಲಿ ಕಾಂಪಿಟೇಷನನ್ನು ಹೆಣ್ಮಕ್ಳಿಗೋಸ್ಕರ ಇಟ್ಟಿದ್ದರು. ಇದು ನಮ್ಮ ಬಡಾವಣೆ ಹತ್ತಿರ ಇರೋದ್ರಿಂದ ನಾನು ಸಹ ಪಾರ್ಟಿಸಿಪೇಟ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ರಂಗೋಲಿಗಳನ್ನೆಲ್ಲ ಹಾಕ್ತಾ ಇದ್ದಾರೆ ಉತ್ಸಾಹದಿಂದ ಅಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಇದು ತುಂಬ ಸಣ್ಣ ವಿಡಿಯೋ, ಆದರೆ ಹೆಣ್ಮಕ್ಳಿಗೆ ಭಾರಿ ಇಷ್ಟ ಆಗುತ್ತೆ. ಚಿಕ್ಕ ರಂಗೋಲಿಯಿಂದ ಹಿಡಿದು ದೊಡ್ಡ ದೊಡ್ಡ ರಂಗೋಲಿಗಳು, ಪ್ಲೈನ್ ರಂಗೋಲಿಗಳು, ಎಲ್ಲ ಥರದ ರಂಗೋಲಿಗಳನ್ನ ಇಲ್ಲಿ ಬಿಡಿಸಿದ್ದಾರೆ. ಯಾರಿಗೆಲ್ಲ ರಂಗೋಲಿಗಳು ಇಷ್ಟ, ಕಲಿಬೇಕು ಅಂದ್ಕೊಳ್ಳೋರು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಹಾಗೆ ರಂಗೋಲಿಗಳು ಇಷ್ಟಪಡೋರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ. ರಂಗೋಲಿ ಬಗ್ಗೆ ಮಾಹಿತಿ ಬೇಕಾದರೆ ಕೇಳಿ, ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ರಂಗೋಲಿಗಳು ಯಾರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ ಅವರೆಲ್ಲ ಈ ವಿಡಿಯೋನ ಖಂಡಿತ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಲಾಂಗ್ ಏನಿಲ್ಲ, ಫುಲ್ ವಿಡಿಯೋ ನೋಡಿ. ತುಂಬ ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಹಾಗೆ ಇಲ್ಲಿ ಕಾರ್ಯಕರ್ತರು ಎಲ್ಲ ಬಂದಿದ್ದರು. ಪಾರ್ಟಿಸಿಪೇಷನ್ ಮಾಡ್ತಾ ಇರೋರಿಗೆ ತುಂಬ ಉತ್ಸಾಹನ ತುಂಬ್ತಾಯಿದ್ರು. ಇಲ್ಲಿ ಇದನ್ನು ಕಂಡಕ್ಟ್ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಮಹಿಳೆಯರು ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು ಹೆಣ್ಮಕ್ಳಿಗೆ. ಈ ಥರ ಹಾಕಿ, ಇನ್ನು ಸ್ವಲ್ಪ ಹಾಕಿ, ಹಿಂಗೆ ಹಾಕಿ ಅಂತೆಲ್ಲ. ನನಗಂತೂ ತುಂಬ ಖುಷಿಯಾಯಿತು ಅವರ ಒಂದು ಉತ್ತೇಜನವನ್ನು ಕಂಡು. ಹಾಗೆ ಅನೇಕ ಕಾರ್ಯಕರ್ತರು ಮತ್ತು ವರ್ಕ್ ಮಾಡತಕ್ಕಂಥವರು ಇವರೆಲ್ಲ ಬಂದಿದ್ದರು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಸುಮಾರು ಜನ ಜಡ್ಜಸ್ ಇದ್ದರು. ಯಾಕಂದರೆ ಇದು ಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ ಮಹಿಳಾ ಮೋರ್ಚಾ ಕಡೆಯಿಂದ ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ತುಂಬ ಜನನೂ ಸೇರಿದರು. ಚೆನ್ನಾಗಿತ್ತು ಒಂಥರ ಪ್ರೋಗ್ರಾಮು, ತುಂಬ ಚೆನ್ನಾಗಿತ್ತು. 1 ಅವರು ಟೈಮ್ ಕೊಟ್ಟಿದ್ದರು. ಹೆಣ್ಮಕ್ಳೆಲ್ಲ ತುಂಬ ಸುಂದರ ಸುಂದರವಾದಂತಹ ಚಿತ್ತಾರಗಳನ್ನು ಬಿಡಿಸಿದ್ರು. ಎಲ್ಲರಿಗೂ ಪ್ರೈಸ್ ಕೊಟ್ಟರು, ಶೀಲ್ಡು, ಸರ್ಟಿಫಿಕೇಟು ಮತ್ತು ಮೆಡಲ್ಲು ಎಲ್ಲ ಕೊಟ್ಟರು. ತುಂಬ ಖುಷಿಯಾಯಿತು.
ಈ ವಯಸ್ಸಲ್ಲೂ ನಮಗೆ ಒಂದು ಪ್ರೈಸ್ ತೊಗೊಂಡಾಗ ಎಷ್ಟು ಖುಷಿ ಆಗುತ್ತೆ ಅನ್ನೋದಕ್ಕೆ ಎಲ್ಲರ ಮುಖದಲ್ಲಿರ್ತಕ್ಕಂಥ ಹ್ಯಾಪಿನೆಸ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ನನಗೂ ಸರ್ಟಿಫಿಕೇಟು, ಮೆಡಲ್ಲು ಎಲ್ಲ ಬಂತು. ಒಳ್ಳೆ ಫೋಟೋ ಶೂಟ್ನ ಮಾಡಿದ್ವಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ರಂಗೋಲಿಗಳೆಲ್ಲ ನೋಡಿ ದಸರಾಗೆ ನಿಮಗೆ ಯೂಸ್ ಆಗುತ್ತೆ. ದಿನಕ್ಕೊಂದು ರಂಗೋಲಿ, ಇದರಲ್ಲಿ ಯಾವ್ದು ಬೇಕೋ ಆಯ್ಕೆ ಮಾಡಿಕೊಂಡು ನೋಡಿಕೊಂಡು ಕಲೀರಿ. ಹಾಗಾಗಿ ನಾನು ಒಂದೊಂದು ರಂಗೋಲಿನ ನಿಮಗೆ ಇಲ್ಲಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಇದು 21ರಿಂದ 11 ಚುಕ್ಕೆ ಇಡೋದು, ಮತ್ತು ಇದೆಲ್ಲ ಫ್ರೀ ಹ್ಯಾಂಡು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ನೋಡಿ ಎಲ್ಲ ರಂಗೋಲಿಗಳನ್ನೆಲ್ಲ ಒಂದು 15 ಜನ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಎಲ್ಲರಿಗೂ ಬಹುಮಾನ ಕೊಟ್ಟರು. ಹಾಗೆ ಲೈಟಾಗಿ ಸ್ನ್ಯಾಕ್ಸ್ ಸಹ ಕೊಟ್ಟರು. ಊಟ ಕೊಡ್ಬೋದಾಗಿತ್ತು ಹೆಣ್ಮಕ್ಳಿಗೆ, ಬಟ್ ಇರಲಿ, ಸ್ನ್ಯಾಕ್ಸ್ ಕೊಟ್ಟರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.